ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ನೀವು ನೋಡಿ ಸರ್, ನಮ್ಮ ಮನೆಗಳು ತೋರಿಸ್ತೇವೆ, ನಮ್ಮ ಮನೆಗಳು ತೋರಿಸ್ತೇವೆ ಸರ್. ಅಡಿಗೆ ಮನೆ ಸಮಸ್ಯೆಗಳ ಜಾಸ್ತಿ ಇದಾವೆ ಸರ್. ಅದಕ್ಕೆ ಶಾಶ್ವತ ಪರಿಹಾರ ಒಂದು ಅವ್ರ ಒಂದು ಪರಿಹಾರ ಮಾಡಿಸಿದೇವೆ ಇಲ್ಲ ನಾವು. ಬಟ್ ಅದೇನಾರ ಸೆಪರೇಟ್ ಪರಿಹಾರ ಶಾಶ್ವತ ಪರಿಹಾರ ಅದಕ್ಕೆ ನಮ್ದು ರಿಕ್ವೆಸ್ಟ್.
ಮಳೆ ಬಂದ್ರೆ ಸಾಕು, ಮನೆಯೆಲ್ಲ ನೀರೇ ನೀರು. ಇಲ್ಲಿ ಕೇಳುವವರು ಯಾರೂ ಇಲ್ಲ, ಹೇಳುವವರು ಯಾರೂ ಇಲ್ಲ. ಸುಮಾರು ವರ್ಷಗಳಿಂದ ಇದೇ ಗೋಳಾಟ ಇಲ್ಲಿನ ಜನರಿಗೆ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ಜನರ ಗೋಳು ಇದು. ಸರಿಯಾಗಿ ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆ ಬಂದ್ರೆ ಸಾಕು, ಚರಂಡಿ ಕೊಳಚೆಯ ನೀರು ಮನೆಗಳಿಗೆ ನುಗ್ಗಿ ಗಬ್ಬು ವಾಸನೆ ಬರುತ್ತೆ. ವಾರ್ಡ್ ಮೆಂಬರ್ಗಳಿಗೆ ಯಾವುದೇ ಕಾಳಜಿ ಇಲ್ಲ, ಅಧಿಕಾರಿಗಳಿಗಂತೂ ಮೊದಲೇ ಕಾಳಜಿ ಇಲ್ಲ. ಹೀಗಂತ ಸಂಕೇಶ್ವರ ಪಟ್ಟಣದ ಸಾರ್ವಜನಿಕರು ಆಕ್ರೋಶದಿಂದ ಪುರಸಭೆಗೆ ಘೇರಾವ್ ಹಾಕಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಪಟ್ಟಣದಲ್ಲಿ ಸರಿಯಾಗಿ ಚರಂಡಿ ಇಲ್ಲ, ಇದ್ರೂ ಕೂಡ ಸ್ವಚ್ಛತೆ ಇಲ್ಲ, ರಸ್ತೆಗಳು ತಗ್ಗು ಗುಂಡಿ, ರಸ್ತೆಗಳು ಅತಿಕ್ರಮಣ. ಹೀಗಾಗಿ ಸಂಕೇಶ್ವರ ಪಟ್ಟಣದ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೋಡೋಣ, ಇನ್ನಾದ್ರೂ ಈ ಅಧಿಕಾರಿಗಳು ಹಾಗೂ ವಾರ್ಡ್ ಸದಸ್ಯರು ನಿದ್ರೆ ಮೂಡಿನಿಂದ ಎಚ್ಚೆತ್ತುಕೊಂಡು ಸಾರ್ವಜನಿಕರೊಂದಿಗೆ ಸಹಕರಿಸುತ್ತಾರಾ ಅಥವಾ ಇಲ್ವಾ ಎನ್ನೋದನ್ನ ಕಾಯ್ದು ನೋಡೋಣ.
ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಬಂದು ಆಚೆ ಹೋಯ್ತು ಹೇಳ್ಬಿಟ್ಟು.
ಇಲ್ಲಿ ಫುಲ್ ಎಲ್ಲ ನೀರು ನಮ್ಗೆಲ್ಲ ಒಳಗ್ ನೀರ್ ಹೊಕ್ರಿ, ಎಲ್ಲ ಸಾಮಾನ್ ಹಾಳಾದು. ನಮ್ಮ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಎಲ್ಲ, ನಮ್ ಸಿಲಿಂಡರ್ ಸಹಿತ ಹೊಳ್ಳಿ ಬಿದ್ದು ಹಿಟ್ಟಿನ್ಯಾಗ ನುಚ್ನ್ಯಾಗ ಏನೇನು ಎಲ್ಲ ಸತ್ಯಾನಾಶ ಆಗೈತ್ ನೋಡ್ರಿ ನಮ್ದು.
ಎಷ್ಟು ಫೀಟ್ ಹೋಗುತ್ತೆ?
ಪೂರ್ಣ
2 ಫೀಟ್ಸ್ ಹೋಗ್ಬೇಕು ಪಾಸ್, 2-3 ಫೀಟ್ ಹೋಗೈತಿ ನೀರು.
ಹಾ, 2-3 ಫೀಟ್ ನೀರ್ ಹೋಗೈತ್ರಿ
ಹಾಂ
ಮನೆಯೊಳಗೆ ರೀ.
ಮನಿ ಒಳಗ್ರಿ.
ಹ್ಞೂ ಹ್ಞೂ.
ಎಲ್ಲಾ ಸಾಮಾನು
ಸರ್, ಮನಿ ಇರೋದು ಈಗ 6 ಫೀಟ್ ಮೇಲೆ ಐತ್ರಿ, ಅದು 6 ಫೀಟ್ ಮೇಲೆ ಅದಾರ ಅದು ನೀರು
ತಮ್ಮ
ಎಲ್ಲಾದ್ರಾಗುನು ನೀರ್ ಹೋಗ್ಬಿಟ್ಟೈತ್ರಿ. ನಮ್ದು ಏನೋ ಪರಿಸ್ಥಿತಿ ಅನ್ನೋದು ಕೆಟ್ಟ ಬಿಟ್ಟೈತ್ರಿ. 2-3 ದಿನ ಅನ್ನೋದು ಇನ್ನೇ ಆದ್ರೂ ಸ್ವಚ್ಛ ಮಾಡಾಕತ್ತೀವ್ರಿ ನಾವು.
ಅಷ್ಟು ಅಷ್ಟು ನೀರು ಬಂದಿತ್ತು ರೀ.
ಅದು ಅಷ್ಟ್ ನೀರ್ ಬಂದೈತ್ರಿ. ಒಳಗ್ ಗಂಡ್ಮಕ್ಳು ಯಾರಿಲ್ಲ, ನಾವ ಅಷ್ಟ ಹೆಣ್ಮಕ್ಳು. ಆ ಟೈಮ್ದಾಗ ಏನ್ ಮಾಡ್ಬೇಕ್ರಿ? ಅದೆಲ್ಲ ಗಟ್ರಗಳು ಈ ಪ್ರಾಬ್ಲಮ್ ಇದ್ದಿದ್ದಾರಿ. ಇದು ಯಾವತ್ತೂ ಹಿಂಗ್ ಇರತೈತೆ ರೀ. ಯಾವಾಗ ಶಾಶ್ವತವಾಗಿ ಏನ್ ಪರಿಹಾರ ಇಲ್ರಿ ಇದಕ್ಕ.
ಇಯರ್ಲಿ.
ಪ್ರತಿ ವರ್ಷ ಇದಾರೆ ರೀ.
ಹಾ ರೀ, ಮಳಿ ಆತು ಅಂದ್ರ ಇದು ಎಲ್ಲಾ ಬ್ಲಾಕ್ ಆಗ್ಬಿಡ್ತೈತ್ರಿ. ಇಲ್ಲೆಲ್ಲಾ ನಿಂತು ಇಲ್ಲಿ ಮಟ್ಟ ನೀರ್ ಬಂದೈತ್ರಿ ನಮ್ಗ್. ಇಷ್ಟ್ ನೀರ್ ಐತ್ರಿ, ಇಷ್ಟ್ ನೀರ್ ಐತಿ ಒಳಗ ಹಂಗ ಎಕ್ದಮ ಹೋತ್ರಿ.
ಹ್ಞೂ ಹ್ಞೂ
ಬಾಗ್ಲ ತೆಗಿಗುಡ್ದ ನಾವ್
ಹ್ಞೂ
ಪೈಲಾಂದ ಈ ಪ್ರಾಬ್ಲಮ್ ಐತಿ ಐತಿ. ಇದು ಮುಂದಿನ ಬ್ಲಾಕ್ ಏನಾಗಿತ್ತು ನೋಡ್ರಲ್ಲ ಗಟರ, ಅಥವಾ ಬ್ಯಾಕ್ ಹೊಡೆದಿತ್ರಿ.
ಇಲ್ಲೇ
ಅದು ಬ್ಯಾಕ್ ಹೊಡೆದ ಎಲ್ಲ ನೀರೆಲ್ಲ ಒಳಗಡೆ ಬರ್ತಿತ್ತು.
ಹ್ಞೂ ಹ್ಞೂ
ಈ ಕಾರ್ಗಳು ಸಹಿತ ಎಲ್ಲಾ ನೀರ್ನ್ಯಾಗ ಇದ್ದಿರಿ ಸರ್.
ಮೇಡಮ್ ಏನು ಹೇಳಿದಾರ? ಹ್ಞೂ ಹ್ಞೂ
ಇಲ್ಲೆಲ್ಲಾ ಇವು ಎರಡು ಕಾರ್ಗಳು ನೀರ್ನ್ಯಾಗ ಇದ್ದು ರೀ.
ಇಲ್ಲ, ಮೇಡಮ್ ಏನು ಹೇಳ್ತಾ ಕರೆಕ್ಟ್ ಐತ್ರಿ. ಅದೇ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು.
ನಮ್ಮ ಮತ್ ಇಲ್ಲಿ ಬಾಜು ಬಾಜು ಯಾರು ನಮ್ಮನ್ ಹೊರಗ್ ತರ್ಬೇಕಾದ್ರ ಎಷ್ಟ್ ಪ್ರಯತ್ನ ಪಟ್ಟಾರ್ರಿ ಗಂಡ್ಮಕ್ಳು. ನಮ್ಮ ಮನ್ಯಾಗ ಗಂಡ್ಮಕ್ಳು ಇಲ್ಲಿ ಹೊರಗಿನವ್ರು ಬಂದು ಎಷ್ಟ್ ಪ್ರಯತ್ನ ಮಾಡಿ ನಮ್ಮನ್ ಹೊರಗ್ ತೆಗ್ದಾರ. ಅಷ್ಟೋ ಮಟ್ಟ ನಾವ್ ಒಳಗ್ ನಾವ್ ಯಾರು ಇರ್ಲಿಲ್ಲ ಅಂದ್ರ ಒಳಗ್ ಸಾಯುದ ನೋಡ್ರಿ. ಸಣ್ಣ ರಾತ್ರಿ ಈ ಹಗ್ಲತ್ತಾತು ನಮ್ದು ಏನೋ ಬಾಳೆ ಬಚಾವಾತ್ರಿ. ರಾತ್ರಿ ಹೊತ್ನ್ಯಾಗ ಹಿಂಗ ಆದ್ರ ನಮ್ನ ಯಾರ ಏನ್ ಮಾಡ್ಬೇಕ್ರಿ ಸರ್?
ನಾ ಏನ್ ಮಾಡೋದು, ಏನ್ ಮಾಡೋದು?
ನಾವ್ ಈಗ ಎಲ್ಲಾನು ಕಟ್ಕೊಂಡ್ ಕ್ಯಾರಿ ಇಳ್ಕೊಂಡವ್ರ ಗತೆ ಆಗ್ಬಿಟ್ಟತ್ರಿ ಸರ್ ಇದ್ ಮನಿ ನಮಗ.
ಹ್ಞೂ
ಪೂರಾ ಪ್ಯಾಕ್ ಆಗಿ ಉಲ್ಟಾ ಹಿಂಗೆ ಇದೇನು ಪ್ಯಾಕ್ ಇತ್ತು, ಪ್ಯಾಕ್ ಆಗಿ ಉಲ್ಟಾ ಹಿಂಗೆ ಹಿಂಗೆ ಒಳಗೆ ಒಯ್ಕ್ರಿ ಸರ್ ಐತ್ರಿ ಅದು. ಇದು ನೀರು ಇಲ್ಲ, ಅದು ಇಲ್ಲ ಕೊಳಚೆ ನೀರು ಇದೆಲ್ಲ. ಇಲ್ಲಿ ಬರ್ರಿ ಸರ್, ಇದು ನೋಡ್ರಿ, ಇದು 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 ಹಾಸ್ಪಿಟಲ್ ಸರ್. ಇದು ಈ ಥರ ಐತ್ರಿ ಹಾಸ್ಪಿಟಲ್.
ಹ್ಞೂ ಹ್ಞೂ ರೀ ಗಟ್ರ ಪ್ಯಾಕ್ ಆಗಿ ನೀರು ವಾಪಸ್ ಹೊಂಟೈತಿ.
ಹಾ, ಉಲ್ಟಾ ಹಿಂಗೆ ಪ್ಯಾಕ್ ಆಗಿ ಉಲ್ಟಾ ಹಿಂಗೆ ಏನು ಬರೈತೆ ಸರ್, ಎಲ್ಲ ಸೇರಿ ಎಲ್ಲ ಮನೆ ಒಳಗೆ ರಟ್ ಆಗೈತೆ ಸರ್. ಎಲ್ಲ ಪೂರ್ತಿ ಪ್ರತಿಯೊಂದು ಮನ್ಯಾಗ ನೀರು ಐತಿ ಸರ್. ಯಾವ ಈ ನೀವು ನನ್ನ ಮನೆಗೆ ಅಂತೂ ನೋಡ್ಬೋದು ನೀವು, ಎಲ್ಲ ನೀರು ಬೆಡ್ಡಾಗಿ ಹರಿದು ಹರಿದು ಹೊಂಟಿದೆ ಸರ್. ಎಲ್ಲ ಪೂರ್ತಿ ಹರಿದು ಹೊಂಟಿದೆ ಸರ್ ನೀರು ಬೆಡ್ಡಾಗಿಂದ. ಇದು ಕಿಟಕಿ ಮ್ಯಾಗ ಓವರ್ಫ್ಲೋ ಆಗಿ ಬರ್ತೈತೆ ಸರ್. ಸ್ಮೆಲ್ ಐತಿ ನೋಡಿ ಸರ್, ಎಷ್ಟು ವಾಸ ಬರೈತೆ ನೋಡಿ ಸರ್. ಇಲ್ಲ ಹೆಂಗಿಲ್ಲ ಹೇಳಿ ಸರ್, ಜನ ಹೆಂಗೆ ಹೇಳ್ತಾರೆ ಅವ್ರಿಗೆ ಹೋಗಿ ಹೊರಡು ಬಿಟ್ಟು ಏನಾಗುತ್ತೆ ಹೇಳಿ ಸರ್, ಏನು ಪರಿಸ್ಥಿತಿ ಆಗುತ್ತೆ ಹೇಳಿ ಸರ್.
ಇದೊಂದ್ ಸ್ವಲ್ಪ ಬಾಗ್ಲ ಹಾಕ್ಲಿಲ್ಲ ಅಂದ್ರ ಒಳಗ್ ಬರೋದ್ರಿ ಸರ್. ಈ ಹುಡುಗ ಒಳಗೆ ಐತ್ರಿ.
ಹ್ಞೂ
ಈ ಹುಡುಗನ ತಗೊಂಡ ಒಂದ್ ತಾಸ ಅತ್ತಿ ಸೊಸಿ ನೀರ್ ತೆಗೆದು ಒಳಗ್ ಹಾಕಿದೇವ್ರಿ ನಾವ.
ಹ್ಞೂ ಹ್ಞೂ
ಮತ್ ಇದಕ್ ಪರಿಹಾರ ಬೇಕೇನ್ ಬ್ಯಾಡ್ರಿ, ನೀವ ಹೇಳ್ರಿ.
ಬೇಕಲ್ಲ ಇಷ್ಟು ನೀರು.
ಹಾ, ಮತ್ತೆ ಹೇಳ್ರಿ ಅವ್ರಿಗೆ. ಇದೆಲ್ಲಾ ಹಸಿ ಬರ್ತೈತ್ರಿ ಸರ್. ಇದೆಲ್ಲಾ ನೋಡ್ರಿ, ಇದು ಸಣ್ಣ ಸಣ್ಣ ಮಕ್ಳು ಇಲ್ಲೇ ಮಲ್ಕೋತಾರ, ಕರ್ಕೊಂಡ್ ಮಲ್ಕೋತೇವ್. ಬಂದ್ರ ರಾತ್ರಿ ಬಂದ್ರ ಏನ್ ಮಾಡೋದ್ರಿ?
ಇದು ಬತ್ತೇನ್ರಿ ನೀರದು?
ಹಾ, ಮತ್ ಬಂತಲ್ರಿ ಒಮ್ಮೆ 5 ನಿಮಿಷ ಆಗಿಲ್ರಿ, ಬಂತ 4 ಗಂಟೆಗ. ಅದು ಗುರುವಾರ ರೀ. ಪರ್ಯಾಯ ಅಲ್ರಿ ಸರ?
ಹೌದು ಹೌದು.
ಹಾ.
ಇದು ಗಟಾರ ಬಿ ತೆಗಿದಿಲ್ರಿ, ಗಟಾರ ಸುಧಾ ತೆಗ್ಯಾಕ ಬರೋದಿಲ್ಲ ಅವ್ರು.
ಗಟ್ರ ಒಟ್ಟ ಸ್ವಚ್ಛ ಮಾಡಂಗಿಲ್ಲ ಅದನ್ನ?
ಇಲ್ಲ, ಆಚೆ ಕಡೆ ಅಷ್ಟ ಮಾಡ್ತಾರೆ, ಈಚೆ ಕಡೆ ಇಲ್ಲ.
8 ತಿಂಗಳ ಅಲ್ರಿ ಸರ, ವರ್ಷ ಆದ್ರೂ ಬಿ ಬರಂಗಿಲ್ರಿ. ಎಲ್ಲಾರು ಸಾಕ್ಷಿ ಅದಾರ ಇಲ್ಲಿ ಓಣ್ಯಾಗೆಲ್ಲ.
ಹಿಂಗೆ ನೀರು ಐತ್ರಲ್ಲ ಸರ್, ಈ ಬಡ್ಯಾಗಿನ ಒಳಗೊಂದು ಸರ್ ನೀರು ಒಳಗಿನೆಲ್ಲ ಮನ್ಯಾಗಿನ ಎಲ್ಲ ಬಸಿ ಹೊಳೆ ಐತೆ ಸರ್ ನೀರು ಇದ್ರ ಈ ಕಡೆ.
पूरा भरलं तर बघा, त्या दिवशी पाणी आलं की असं पूर्ण भरतंय हो. कसं जायचं कसं आणि यायचं कसं सांगा की.
तेवढं पाणी येते.
हा, एवढं पाणी येते. पाऊस पडला की भरतंय सो या कडेच यायचं कसं आणि जायचं कसं, लहान पोरं कसं जाणार सांगा बघ्या.
ಇದು ಬರುದಿಲ್ರಿ, ಇಲ್ಲಿ ಗಟ್ರ ಸ್ವಚ್ಛ ಮಾಡಕ್ ಬರಂಗಿಲ್ಲ ಸರ್. ಈ ಕಲ್ಲು ನೋಡ್ರಿ, ನಿಮ್ಗೆ ಏನಿದೆ 4 ದಿನದ ಹಿಂದೆ ಬಂದೈತೆ ಅನ್ಸತ್ತೆ ಸರ್. ಇದು ತಿಂಗಳಾನ್ಗಟ್ಲೆ ಇಲ್ಲೇ ಬಿದ್ದದಾವ ಸರ್. ಇವ ಇಲ್ಲಿ ಮನಿ ಮಾಡ್ಕೊಂಡಾವ ಇಲ್ಲೇ.
ಎಷ್ಟು ತಿಂಗಳು? 8 ತಿಂಗಳ.
ಒಂದು ಅರ್ಧ ಹೇಳ್ತಾನಮ್ಮ, ಎಷ್ಟು ತಿಂಗಳಿಗೊಮ್ಮೆ ಎಷ್ಟು ದಿನಕ್ಕೊಮ್ಮೆ ಇರಂಗಿಲ್ಲ. ಪ್ರಯಾರಿಟಿ ಮೇಲೆ ಗಟ್ರ ತುಂಬಿಸ್ತಿರ್ತಾರ. ಅದ್ರೊಳಗೆ
ಅವಾಗ ಬಿ ತೆಗಿಬೇಕಲ್ರಿ ಸರ ಬಂದು.
ಅದು ಅದ ಹೇಳ್ತಾರಲ್ಲ.
ನಾವ ತೆಗಿತೀವ್ರಿ ಇದು ಈ ತಗ ನಾವ. ಇದು ಒಂದು ಮಾತು ಹೇಳ್ತೇನ್ರಿ, ಆ ಕಡೆ ಚಲೋ ಐತ ಗಟರ್. ಆಗ ಒಡದ್ರು ಅದನ್ನ ಕಟ್ಟಿದ್ರು, ಈಗ ಕಟ್ಟಬೇಕಾಗಿತ್ತಲ್ರಿ ಸರ.
ಚಲೋ ಸರ್, ಸರ್.
ಅಲ್ಲಪ್ಪ, ಅವಾಗ ಅದಕ್ಕೆ ಕೇಳ್ಬೇಕಾಯ್ತು, ಈಗ ಅದ್ರ ಮಾಡೋ ಟೈಮ್ ಒಳಗೆ ನೀವು ನಂಬರ್ ಕರ್ತವ್ಯ ಅಲ್ಲ ಅದು.
ನಾ ಬರ್ತೇನೆ ಬಿಡ್ರಿ.
ಹಂಗೇನಿಲ್ರಿ, ಎಲ್ಲರೂ ಕೆಲಸ ಮಾಡ್ತಾರೋ, ಯಾರ್ದು ಇರಂಗಿಲ್ಲ. ನಿಮ್ದು ಸಹಕಾರ ಇಂಪಾರ್ಟೆಂಟ್ ಇರ್ತೈತಿ.
ಗೆಲ್ಲಿಸ್ತಾರ ಅಂತಾನೆ ಗೆದ್ದು ಬಂದಿರ್ತಾರ ಅವ್ರ ಕಡೆ.
ನೋಡ್ರಿ, ಕಸ ಗಾಡಿ ಬರ್ತೈತೆ, ಕಸ ಗಟ್ರ
ಅದು ಬರೋದಿಲ್ರಿ. ಕೇಳ್ರಿ ಅವ್ರಿಗೆ, ಡಾಕ್ಟರ್ಗಳು ಕೇಳ್ರಿ, ಯಾವಾಗ ಯಾವಾಗ ಬರ್ತೀನಿ ನೀವ ಕೇಳ್ರಿ.
ಇಲ್ಲ.
ಇಲ್ಲ ಅವ್ರ ಕಸಾನ ತೆಗಿಯಂಗಿಲ್ಲ.
ಸರ್, ಕ್ಯಾಮೆರಾ ಚೆಕ್ ಮಾಡ್ರಿ, ಕ್ಯಾಮೆರಾ ಚೆಕ್ ಮಾಡ್ರಿ, ಕ್ಯಾಮೆರಾ ಚೆಕ್ ಮಾಡ್ರಿ ನೀವು.
ಒಂದು ಕೆಲಸ ಮಾಡ್ರಿ, ಇಲ್ಲಿ ಕಸ ಗಾಡಿ ಬರಲ್ಪ ಅಂತಂದ್ರೆ ನಮ್ಮ ಮುನ್ಸಿಪಾಲ್ಟಿ ಹೆಲ್ಪ್ಲೈನ್ ನಂಬರ್ ಅದ. ಆ ಹೆಲ್ಪ್ಲೈನ್ ಫೋನ್ ಹಚ್ಚಿ ಹೋಗ್ತಾರೆ.
ನೀವ ಬಂದಿರಿ,
ಅಲ್ಲ, ಬರಂಗಿಲ್ಲ ಅಂತ ಹೇಳಲ್ಲ, ಬರ್ತೈತಿ ಅಂತ ಹೇಳ್ತಾರ.
ಅದಕ್ಕ ನಾವು ಇಟ್ಟು ಮಂದಿ ಹೇಳತ್ತವ್ರ ಸರ್.
ಆಯ್ತು ರೀ, ನೀವು ಬಂದು
ಅದು ಚಾಲು ಇರ್ತೈತೋ ಇಲ್ಲೋ ಯಾರಿಗ್ ಗೊತ್ತು?
ಯಾಕೆ ಚಾಲು ಇರಲ್ಲ? ಎಲ್ಲ ಗಾಡಿ ಚಾಲು ಇರ್ತಾವ, ಯಾಕೆ
ಹಿಂದಿನ ನೋಡ್ರಿ,
ಮಾಡಿಸ್ತೀವಿ.
ನಿಮಗ ಇಲ್ರಿ, ಒಂದ್ ಮಿನಿಟ್, ಅದನ್ನೇ ಎಲ್ಲ ಮಾತಾಡ್ತಾನೆ ಕೇಳ್ರಿ ಜರ.
ತಡ್ರಿ, ಇಲ್ಲಿ ಒಬ್ಬರು ಮುಗಿಸ್ತಾರೆ.
ನೀವು ಚೀಫ್ ಆಫೀಸರ್ ಇಲ್ಲಿ ಬಂದು ಕೂತೀರಿ, ಮುಖ್ಯಾಧಿಕಾರಿ ಕೂತೀರಿ. ನೀವು ಇಲ್ಲಿ ಬಂದು ಬರೀ ಸಹಿ ಮಾಡಿ ಚಾ ಕುಡ್ದ ಮಧ್ಯಾಹ್ನ ಹೋಗಿ ಊಟ ಮಾಡಿ ಬಂದ ಇಲ್ಲಿ ಕೊಂಡೋದಲ್ಲ. ನೀವು ಪ್ರತಿದಿನ ಎಲ್ಲ ವಾರ್ಡ್ ಮೆಂಬರ್ಗಳು ತೊಗೊಂಡ ವಾರ್ಡ್ಗಳು ತಿರುಗಾಡೋದು ನಿಮ್ಮದು ದುಡ್ಡು ಐತೋ ಇಲ್ಲೋ?
ನೋಡ್ರಿ, ನಮ್ಮ ಕರ್ತವ್ಯ ನಾವು ಮಾಡತ್ತೀವಿ.
ಏನ್ ಮಾಡಿದ್ರಿ ನೀವು? ಇನ್ಕತ್ತಾಗ ಏನ್ ಮಾಡಿದ್ರಿ ನೀವು?
ತಡ್ರಿ ಸರ.
ಅಲ್ರಿ, ನೀವು ಇನ್ಕತ್ತಾಗ ಏನ್ ಮಾಡಿದಿರಿ?
ಸರ, 3 ಸಾರಿ ಅದನ್ನ ವಿಸಿಟ್ ಮಾಡಿದ್ವಿ. ಈ ಕಡೆ ದೊಡ್ಡ ಅಲ್ಲ, ತಡ್ರಿ ತಡ್ರಿ, ಒಬ್ರು ಮಾತಾಡ್ತೀನಿ.
ಸರ್, ಅದಕ್ಕೊಂದು ಪರಿಹಾರ
ಒಂದ ವಾರ್ಡ್ ಅಲ್ಲ, 24 ವಾರ್ಡಲ್ಲಿ ನೀವು ಎಂದ ತಿರುಗಾಡಿದ್ರಿ ಹೇಳ್ರಿ ನಂಗೆ.
ನಾವು ನೋಡ್ರಿ, ಈಗ ನಾ
ಎಂದ ತಿರುಗಾಡಿದ್ರಿ ನಂಗೆ? ಏ ನಿಲ್ರಿ, ನೀವು ನಿಲ್ರಿ, ಒಂದ್ ಮಿನಿಟ್ ನಿಲ್ರಿ. ನೀವು 24 ವಾರ್ಡ್ ಎಂದ ತಿರುಗಾಡಿದ್ರಿ ಹೇಳ್ರಿ ನಂಗೆ.
ನೋಡ್ರಿ, ನಾವೆಲ್ಲ ವಾರ್ಡ್ ಅಡ್ಡಾಡಿದ್ವಿ, ಎಲ್ಲ ನಮ್ಗೆ ನೋಡಿದ್ವಿ.
ಏನ್ ನೋಡಿದಿರಿ?
ನೋಡಿದೆವು ನಮ್ಗೆ. ಯಾವ್ಯಾವ ಕಂಪ್ಲೇಂಟ್ ಬಂದಾವ ಎಲ್ಲ ಅಟೆಂಡ್ ಮಾಡಿದೆವು ನಾವು.
ಏನ್ ಕಂಪ್ಲೇಂಟ್?
ನಿಮ್ದು ಏನ್ ಸಮಸ್ಯೆ ಐತೆ ನೋಡು.
ಸಮಸ್ಯೆ ಎಲ್ಲ ಒಂದದಾವ್.
ನೋಡ್ರಿ, ನಿಮ್ ಸಮಸ್ಯೆ ಏನೈತಿ?
ಎಲ್ಲಾ ಸಮಸ್ಯೆ ಅದಾವ.
ನೋಡು, ಇಲ್ಲದ ನಿಮ್ದು ಏನೈತಿ ಅದನ್ನ
ನೀವು ಅದನ್ನ ಹೇಳಕ್ ಹೋಗ್ಬೇಡ್ರಿ ನೀವು. ನಿಮಗೆ ನೀವು ಕುರ್ಚಿ ಮ್ಯಾಗ ಇಲ್ಲಿ ಕುಣ್ಸಾಕ ನಾವು ತಂದಿಲ್ಲ. ದಿನ ಡೈಲಿ ನಿಮ್ದು ವಾರ್ಡ್ ವೈಸ್ ನೀವು ಡೈಲಿ ನಿಮ್ದು ಇರ್ಬೇಕಲ್ಲ.
ಮಾಡತ್ತವ್ರಿ ನೀವು.
ಏನ್ ಮಾಡಿದ್ರಿ ನೀವು? ಹೆಂಗ್ ಬಂದಿರಿ? ಯಾವ ವಾರ್ಡ್ ಬಂದಿರಿ ನೀವು?
ನಾವು ಕೇಳ್ರಿ ನೀವು ಎಲ್ಲ ಕೇಳ್ರಿ, ಗೊತ್ತೈತಿ ಎಲ್ಲರಿಗೂ.
ಯಾರಿಗೆ ಬಂದಿರಿ ನೀವು? ಯಾವ ವಾರ್ಡ್ ಬಂದಿರಿ? ಯಾವ ಮೆಂಬರ್ ಕರ್ಸಿರಿ ಇಲ್ಲಿ? ಕರ್ಸಿರಿ ನೀವು. ಯಾವ ಮೆಂಬರ್ ತಗೊಂಡ್ ತಿರುಗಾಡಿದ್ರಿ ಕರ್ಸಿರಿ. ನೀವು ಯಾವ ಮೆಂಬರ್ ತಗೊಂಡ್ ತಿರುಗಾಡಿದ್ರಿ ಕರ್ಸಿರಿ, ಕರ್ಸಿರಿ ಇಲ್ಲಿ.
ಈಗ ಸರ್, ಈಗ ಒಂದ ಮಿನಿಟ್ ಅಣ್ಣ, ಒಂದ ಮಿನಿಟ್. ಈಗ ಕಬ್ಬೂರಿಗಲ್ಯಾಗ ಮೇನ್ ಸಮಸ್ಯೆ ಐತಿ ಸರ್. ಈಗ ನಾವು ಬಂದ ಇಲ್ಲ ಸರ್, ಈಗ ನಾ ಒಂದ್ ಮಾತು ಮಾತಾಡ್ತೀನಿ, ಆಮೇಲೆ ಮಾತಾಡ್ರಿ.
ಒನ್ ಮಿನಿಟ್, ಒನ್ ಮಿನಿಟ್, ಈಗ
ಈಗ ಇಷ್ಟ ಹೆಣ್ಮಕ್ಳ ಈಗ ಓಣ್ಯಾಗಿನವ್ರು ಪ್ರತಿಯೊಬ್ರು ನಾವು ಬಂದದ್ದ ಕಬ್ಬೂರಿ ಗಲ್ಲಿ ಒಳಗಿನ ಸಮಸ್ಯೆ ಸಲುವಾಗಿ ಮೇನ್. ಆ ಗಟ್ರದೊಳಗೆ ಏನಾಗೈತಿ, ಏನ್ ಬಿಟ್ಟೈತಿ ನೋಡ್ಕೋಬೇಕ್ರಿ. ಅದ ಹಿಂಗ್ ಹೋಗೋ ನೀರು ಉಲ್ಟಾ ಈ ಕಡೆಯಿಂದ ಹಾಸಿ ಮನಿಗಳು ಸುತ್ತ ಹಾಸಿ ಹೊಂಟೈತಿ ಸರ್. ಈಗ ಪ್ರತಿಯೊಬ್ಬರು ಮನಿ ಒಳಗೂ ನೀರ್ ಐತಿ, ಹೊರಗೂ ನೀರ್ ಐತಿ ಸರ್. ಪ್ರತಿಯೊಬ್ಬರಿಗೂ ಸಮಸ್ಯೆ ಐತ್ರಿ. ಇದು ಇವತ್ತಿಂದಲ್ಲ, ನಾ ನೋಡಕತ್ತ 10 ವರ್ಷ ಆತ್ ಸರ್. ಈಗ ಪ್ರತಿ ವರ್ಷದಾಗ ಜೂನ್ದಾಗ ಈ ಪ್ರಾಬ್ಲಮ್ ಆಗತೈತ್ರಿ. ಮತ್ತ ತಳಗಿಂದೆಲ್ಲ ನೆಲ್ಲಾಯಿನ್ ಬಸದ್ ನೀರ್ ಎದ್ದೆದ್ ಹೊಂಟೈತ್ರಿ. ಈಗ ಗ್ವಾಡಿ ಬಿತ್ತು ಸರ್, ನಾಳೆ ಮನಿ ಬಿತ್ತು, ಅಲ್ಲಿ ಮನಿಯವ್ರದ ಒಳಗಿರೋರ್ದ ಏನ್ ಏನ್ ಮಾಡೋದು ಹೇಳಿ. ಆಮೇಲೆ ಒಂದ್ ಅಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡೋ ಸಾಧ್ಯತೆ ಐತಿ ಸರ್. ಹಾವ ಹುಪ್ಪಡಿ ಎಲ್ಲ ಮ್ಯಾಲ ತಿರುಗಾಡೋದ್ರಿ, ಎಲ್ಲರಿಗೂ ಸಮಸ್ಯೆ ಐತ್ರಿ. ಇದಕ್ಕ ಶಾಶ್ವತ ಪರಿಹಾರ ಆಗ್ಬೇಕು ಸರ್. ತಾತ್ಕಾಲಿಕ ಬ್ಲಾಕ್ ಕ್ಲಿಯರ್ ಮಾಡೋದು, ನೀರ್ ಹೋಗಂಗ್ ಮಾಡೋದು, ಇದರಿಂದ ಪರಿಹಾರ ಆಗೋದಿಲ್ಲ ಸರ್.
ಮಾತಾಡ್ತೀನಿ ಈಗ.
ಇಲ್ಲ ಸರ್, ನಮ್ ಸಮಸ್ಯೆ ಕೇಳ್ರಿ, ಆಮೇಲೆ ನೀವು ಮಾತಾಡ್ರಿ, ನಾವ್ ಬೇಡ ಅನ್ನಂಗಿಲ್ಲ. ಈಗ ನಾವ್ ಒಬ್ಬ ಮಾತಾಡಿದೀನಿ, ಈ ಓಣ್ಯಾಗ ಪ್ರತಿಯೊಬ್ಬರದ್ದು ಕೇಳ್ರಿ ಸರ್.
ಪ್ರತಿಯೊಂದು ಮನ್ಯಾಗ ಈಗ ಇವತ್ತು ನೋಡ್ರಿ, ಅಲ್ಲಿ ಕಬ್ಬೂರು ಚಾದಿ ನಡ್ಕೊಂಡು ಇದ್ರ ಮಠ ರೀ, ಪ್ರತಿಯೊಬ್ಬರ ಮನ್ಯಾಗ ನೀರ್ ಬರ ಇತ್ತು ನೋಡ್ಕೊಂಡು ನಡ್ರಿ. ನೀವು ನೋಡಕ್ ಬಿಡಿ ಸರ್. ಪ್ರತಿಯೊಬ್ಬರ ಮನೆ ತಿರ್ಗಾಡ್ರಿ ಸರ್ ನೀವು. ಅಲ್ಲ, ಮನಿ ನೋಡಿ
ಮನಿಗಳು ನೋಡ್ರಿ ಸರ್.
ನೋಡ್ರಿ, ಒಮ್ಮೆ ಐತ್ಲ ನಿಮ್ದ, ಒಬ್ಬೊಬ್ಬರು ಒಂದೊಂದು ಹೇಳಿ, ಎಲ್ಲಾರು ಕಲಿಬಿಲಿ ಕಲಿಬಿಲಿ ಮಾಡಿದ್ರೆ
ಹಾ ಸರ್.
ಆಯ್ತು ಸರ್.
ಯಾವುದೇ ರೀತಿ ಸಮಸ್ಯೆ ಕೇಳ್ರಿ ಜರ, ಹೇಳೋದ್ರ ಕೇಳ್ರಿ
ಒಬ್ಬೊಬ್ರು ಮಾತಾಡತ್ತಾರ
ಇಲ್ಲ, ಬರ್ರಿ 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 ಬರ್ರಿ.
ಜರ, ನಾ ಹೇಳೋದ್ರ ಕೇಳ್ರಿ, ನಾ ಹೇಳೋದ್ ಕೇಳ್ರಿ, ನಾ ಹೇಳೋದ್ ಕೇಳ್ರಿ.
ಹೌದು ಹೌದು.
ಸರ್.
ನೀವ್ ಏನ್ ಒಂದ ವಾರ್ಡ್ ಸಮಸ್ಯೆ ಇಲ್ಲ ಇದು.
ಓ, ನಾವ್ ಏನ್ ಹೇಳೋದ್ರಿ?
ಇದು ಒಂದ ವಾರ್ಡ್ ಸಮಸ್ಯೆ ಇಲ್ಲ, 24 ವಾರ್ಡ್ ಸಮಸ್ಯೆ ಇದಾವ.
ನಾವ್ ಅದನ್ನೇ ಹೇಳೋದು, ನಿಮ್ ಒಬ್ಬೊಬ್ರದ ಸಮಸ್ಯೆ.
ನಾ ಏನ್ ಹೇಳೋನು, ನೀವು ಒಬ್ಬೊಬ್ರ ಹಂಗಲ್ಲ, ನಾ ಒಬ್ಬ ಹೇಳೋದ್ ಕೇಳ್ರಿ, ನೀವು ಯಾರ ಮಾತಾಡ್ಬೇಡ್ರಿ.
ಹಾ, ಹೇಳ್ರಿ.
24 ವಾರ್ಡ್ದಾಗ ನೀವು ಎಷ್ಟು ಸಲ ತಿರ್ಗಾಡಿದಿರಿ ಹೇಳ್ರಿ ನಂಗೆ.
ನೋಡ್ರಿ, ನಾವು ಕಂಪ್ಲೇಂಟ್ ಮಾಡಿದ್ರೆ ಪ್ರತಿಯೊಂದು
ಕಂಪ್ಲೇಂಟ್ ಇಲ್ಲ, ನಿಮ್ಮ ದುಡ್ಡು ಏನಕ್ಕೆ? ನಿಮ್ಮ ದುಡ್ಡು ಎದ್ರ ಏ, ಇಲ್ಲ, ಸಾಹೇಬ್ರ, ನೀವು ಅದ್ ಹೇಳಕ್ ಹೋಗ್ಬೇಡ್ರಿ.
ನನ್ ದುಡ್ಡು ನಂಗ್ ಗೊತ್ತದ ರೀ, ನನ್ ದುಡ್ಡು ನಂಗ್ ಗೊತ್ತದ.
ನಿಮ್ ಏನ್ ಸಮಸ್ಯೆ ಐತಿಲ್ಲ, ಸಮಸ್ಯೆ ಹೇಳ್ರಿ.
ಸಮಸ್ಯೆ ನೀವು ವಾರ್ಡ್ದಾಗ ಬಂದ್ರೆ ಗೊತ್ತಾಗೋದಿಲ್ಲ.
ನಾವು ವಾರ್ಡ್ ಅಡ್ಡಾಡಿದೀವಿ, ನಾವು ನೋಡಿದೀವಿ.
ಹಾಗಾದ್ರೆ ನೀವು ವಾರ್ಡ್ದಾಗ ಬಂದ್ರೆ ಸಮಸ್ಯೆ ಗೊತ್ತಾಗೋದಿಲ್ಲ.
ನೋಡು, ನಾವು ಅಡ್ಡಾಡಿದೀವಿ, ನೋಡಿದೀವಿ, ಎಲ್ಲ ಗೊತ್ತದ.
ಇಲ್ಲ, ಸಮಸ್ಯೆನ ನೀವು ವಾರ್ಡ್ದಾಗ ಬಂದ್ರೆ ಸಮಸ್ಯೆ ಗೊತ್ತಾಗೋದು.
ಒಂದ್ ಮಿನಿಟ್ ನಿಲ್ರಿ ಅಣ್ಣಾರ.
ಯಾವ ವಾರ್ಡ್ದಾಗ ಏನೈತೆ ಅನ್ನೋದು.
ಸರ್, ಒಂದ್ ಮಿನಿಟ್. ನಿಮ್ಮ ಯಾವ ವಾರ್ಡ್ದಾಗ ಏನ್ ಸಮಸ್ಯೆ ಆಗೈತೆ ಅನ್ನೋದು ಹೇಳ್ರಿ. ಅದನ್ನ ಹೇಳ್ರಿ.
ಯಾವ ವಾರ್ಡ್ದಾಗ ತಿರ್ಗಾಡಿದಿರಿ?
ಒಬ್ಬೊಬ್ಬರಾಗಿ ಮಾತಾಡ್ರಿ.
ನೀವು ಯಾವ ವಾರ್ಡ್ದಾಗ ತಿರ್ಗಾಡಿದ್ರಿ, ಏನ್ ಸಮಸ್ಯೆ ನೋಡಿದ್ರಿ ಹೇಳ್ರಿ. ಯಾವ ವಾರ್ಡ್ ತಿರ್ಗಾಡಿದ್ರಿ?
ನೋಡ್ರಿ, ಯಾವ ವಾರ್ಡ್ ಅಲ್ಲ, ಎಲ್ಲ ವಾರ್ಡ್ಗಳು ಅಡ್ಡಾಡಿರ್ತೀವಿ ನಾವು. ಯಾವ ಸಮಸ್ಯೆ ಏನೈತೆ ಈ ಕಬ್ಬರಿ ಚಾರ್ಜ್ ಬಂದೈತಲ್ಲ, ಕಬ್ಬರಿ ಚಾರ್ಜ್ ಮಾತಾಡ್ತೀವಿ.
ಎಲ್ಲಿ ಬಂದಿರಿ ನೀವು?
ವಾಯ್ಮೆಂಟ್ ಕಬ್ಬರಿ ಚಾರ್ಜ್ ಏನೈತಿ, ಆ ಸಮಸ್ಯೆ ನಾವು ನೋಡಿದೀವಿ.
ಅದ ಒಂದ ವಾರ್ಡ್ ಐತಿ ಅದ.
ಒಂದ ವಾರ್ಡ್.
ನೀವು ಇನ್ನೊಂದ್ ಸಲ ಬೇಕಾದ್ರೆ ಪ್ರತಿ ಮನಿ ನೀವು ನೋಡಿ ಸರ್, ನಮ್ಮ ಮನಿಗಳು ತೋರಿಸ್ತೇವೆ, ನಮ್ಮ ಮನಿಗಳು ತೋರಿಸ್ತೇವೆ ಸರ್. ಅಡಿಗೆ ಮನಿ ತನಕ ನೀವು ನೋಡಿ, ಸಮಸ್ಯೆಗಳು ಜಾಸ್ತಿ ಇದಾವ ಸರ್ ಅಲ್ಲಿ. ಅದಕ್ಕೆ ಶಾಶ್ವತ ಪರಿಹಾರ ಒಂದ್ ಅವ್ರ ಅಣ್ಣನ ಒಂದ್ 3 ಸಲ ಸ್ವಚ್ಛ ಮಾಡ್ಸ್ಯಾರ, ನೀವು ಮಾಡ್ಸಿದ್ರೆ ಇಲ್ಲ ಅನ್ನಂಗಿಲ್ಲ ನಾವು. ಬಟ್ ಅದೇನಾಗೈತ್ರಿ, ಟೆಂಪರರಿ ಪರಿಹಾರ ಆಗೈತೆ.
ಅದಕ್ಕೆ
ನಮ್ದು ರಿಕ್ವೆಸ್ಟ್.
ಶುಕ್ರವಾರ ದಿವಸ ನೋಡಿದೀವಿ ನಾವು.
ನೀವು ನೋಡಿದಿರಿ, ನಾ ಇಲ್ಲ, ನಾನ್ ನೋಡಿದೀವಿ, ನಾನ್ ನೀವು ಬಂದದ್ ನಮ್ಗೆ ಗೊತ್ತಿದ್ರು. ಬಂದಿಲ್ಲ ನಾನು ಇಲ್ಲ ಸರ್ ನಾವು.
ಅಲ್ಲ, ಗಟ್ರ ನೋಡ್ರಿ, ಗಟ್ರ ಒಮ್ಮೆಗೆ ಮಾಡಂದ್ರೆ ಸದಾ ಆಗಂಗಿಲ್ಲ.
ಇಲ್ಲ, ಒಪ್ಕೋತೇವೆ ಸರ್.
ಆಗಂಗಿಲ್ಲ. ಅದಕ್ಕಾಗಿ ಈಗಾಗಲೇ ನಾವೇನ್ ಮಾಡಿದ್ವಿ, ಇಲ್ಲಿ ಬೆಲ್ಲದ ಬಾಗೇವಾಡಿ ಹತ್ರ ಹೊಡೆದ್ಕಂದ್ರೆ ಇಲ್ಲಿ ನೀರ್ನ ಡೈವರ್ಷನ್ ಮಾಡಿದ್ವಿ.
ಡೈವರ್ಷನ್ ಮಾಡಿದೇವೆ ಮಾಡಿದೇವೆ.
ಎರಡನೇದ್ದು ಇನ್ನು ನಮ್ಮ ಕಾಂಪ್ಲೆಕ್ಸ್ ಮತ್ತು ಈಚೆ ಕಡೆ ಒಂದು
ಪಿಂಕಿ ವೈನ್ಸ್
ಅಲ್ಲಿ ಹೊಡೆದ್ಕಂದ್ರ ಗಟ್ರ ಕ್ಲೀನ್ ಮಾಡಕ್ ಹೇಳಿದೇವಿ. ಪೂರ ಎಲ್ಲ ಹಾ?
ನೀವು ಒಬ್ಬರೇ ಮಾತಾಡಕ್ರಿ.
ಕುಮಾರಣ್ಣ ಅವ್ರ ಸಾಹೇಬ್ರು ಹೇಳಿ, ಸಾಹೇಬ್ರು ಹೇಳಿ.
ಮಾಡತ್ತಾರ ಈಗ.
ಅವ್ರು ಏನ್ ಮಾಡ್ತಾರೆ ಹೇಳ್ತಾರೆ ಗಪ್ಪ.
ನೋಡ್ರಿ,
ಇವರು ನಮ್ಗೆಲ್ಲ ತೋರಿಸಿದಾರ.
ಅವ್ರು ತೋರ್ಸಬೇಡ್ರಿ ಸರ್, ಅವ್ರು ತೋರ್ಸಿದ್ದು ಮೊದಲು ಜನರ ಸಮಸ್ಯೆ ಕೇಳಿ ಸರ್. ಪ್ರತಿಯೊಂದು ಮನ್ಯಾಗ ಇಟ್ಟು ಗಬ್ಬು ವಾಸ ಬರೈತಿ ನೋಡಿ, ನೋಡ್ರಿ ಸರ್. ನೀವು ನಿಂತ್ರೆ ನಾವು ಒಂದು ಒಂದು ಇವತ್ತೊಂದು ನಿಲ್ರಿ, ಒಂದ್ ಮಿನಿಟ್ ಸರ್, ಒಂದ್ ದಿವಸ ನಾವು ಮನ್ಯಾಗ ನಡ್ರಿ ಸರ್. ಒಂದ್ ಮಿನಿಟ್ ಇಲ್ರಿ, ಒಂದ್ ಮಿನಿಟ್ ಇಲ್ರಿ ಸರ್. ನೀವು ಒಂದ್ ಕೆಲಸ ಮಾಡ್ರಿ, ನೀವು ನಮ್ಮ ಮನ್ಯಾಗ ಒಂದ್ ದಿವಸ ನಿಲ್ ನಡ್ರಿ ಸರ್, ನೀವು ನಿಲ್ ನಡ್ರಿ. ಇವತ್ತು ಒಂದ್ ದಿವಸ ನಿಲ್ ನಡ್ರಿ ಸರ್. ನಾ ಹೇಳ್ತೀನಿ ಸರ್, ನಿಮ್ದು ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀನಿ ಸರ್. ನೀವು ಒಂದ್ ದಿವಸ ನಮ್ಮ ಮನ್ಯಾಗ ನಿಲ್ಲೋ ಸರ್. ನೀವು ಎಷ್ಟು ಗಬ್ಬು ವಾಸ ಬರೈತಿ ನೋಡ್ರಿ ಸರ್, ಎಷ್ಟು ಮಂದಿ ಎಲ್ಲಾರು ಹೆಂಗ್ ಸರ್?
ಇಡೀ ಸರ್ ಈ ಏರಿಯಾದೆಲ್ಲ ನೀರ್ ಅಲ್ಲೇ.
ಅದಕ್ಕಾಗಿ ಈಗ ಡೈವರ್ಷನ್ ಮಾಡತ್ತೀವಿ ಅಂತ ಹೇಳ್ತಾರಲ್ಲ.
ಅಲ್ಲ, ಹೇಳ್ರಿ, ಪ್ರತಿ ವರ್ಷ ಗಟ್ಟೆ ಪೈಸೆ ಅದು.
ಇಲ್ಲ ಸರ್, ಇದು ಈ ಸಮಸ್ಯೆ ಪ್ರತಿ ವರ್ಷ ಐತ್ರಿ, ಇವತ್ತು ಅಷ್ಟೇ ಅಲ್ರಿ ಇದು. ಈ ಸಮಸ್ಯೆ ಪ್ರತಿ ವರ್ಷ.
ಅವ್ರಿಗೆ ಮಂದಿ ಪ್ರಾಬ್ಲಮ್
ಈ ಸಮಸ್ಯೆ ಸರ್, ಅಣ್ಣ ಅದೇ ಏರಿಯಾದವ್ರು ಕೇಳ್ರಿ.
ಅಲ್ರಿ, ಎಸಿ ರೂಮ್ದಾಗ ಕೊಂಡಾರ ಇವ್ರಿಗೆ ಮಂದಿ ಪ್ರಾಬ್ಲಮ್ ಗೊತ್ತಾಗ್ತಾವ.
ನೋಡ್ರಿ.
ಈಗ ಮಂದಿ ಪರಿಸ್ಥಿತಿ ಏನು ಹೇಳೋದು ಸರ್? ಅವ್ರು ನಿಂತಾರ ಅಡಿಗೆ ಮಾಡ್ಕೊಂಡ್ರೆ ಅವ್ರ ಪರಿಸ್ಥಿತಿ ಹೆಂಗೆ ಸರ್? ಅವ್ರ ಪರಿಸ್ಥಿತಿ ಏನು ಹೇಳಿ ಸರ್?
ಅಲ್ಲೇ ಗೌರ್ಮೆಂಟ್ ಜಾಗ ಐತ್ರಿ ಇವ್ರ ಹಿಂದೆ.
ಈಗ ಇಲ್ಲ ಇಲ್ಲ, ಬಂದಾರ ಒಂದ ಮಿನಿಟ್, ಅದನ್ನ ವಿಷಯ ಡೈವರ್ಟ್ ಮಾಡ್ಬೇಡ್ರಿ.
ಅಲ್ಲಿಂದ ಎಂತಾರೆ ಮಾಡಕ್ ಬರ್ತೈತೆ ನೋಡ್ರಿ.
ನೋಡ್ರಿ ನೋಡ್ರಿ, ಈಗ ಒಂದ್ ಇಂಜಿನಿಯರಿಂಗ್ ಪ್ಲಾನ್ ಮಾಡ್ಕೋರಿ ಸರ್, ಏನ್ ಶಾಶ್ವತ ಪರಿಹಾರ ಸಾಧ್ಯತೆ ಅದ್ ಮಾಡ್ಕೋರಿ ಸರ್. ದಯವಿಟ್ಟು ಇಷ್ಟ ನಮ್ ರಿಕ್ವೆಸ್ಟ್ ಐತ್ರಿ.
ಆಯ್ತು ರೀ, ಅದನ್ನ ಈಗ ನೋಡ್ರಿ, ಈಗಿಂದ ಈಗ ಸಡನ್ ಆಗಿ
ಇಲ್ಲ, ನಾವ್ ಒಪ್ಕೊಂಡ್ವಿ, ಒಪ್ಕೊಂಡ್ವಿ, ಇಲ್ಲ.
ಈಗ ನೋಡ್ರಿ, ಈಗ ನಾವು ಆ ದೊಡ್ಡ ಘಟನ ಒಡೆದು ಓಪನ್ ಮಾಡಿ ನೀರೆಲ್ಲ ಹರಿದು
ಈಗ ಮಾಡಿದಾರ ನೋಡಿದೇವ್ ಸರ್.
ಇಲ್ರಿ, ಆ ಒಳಗೂ ಇನ್ನ ಕಲ್ಲಿದಾವ, ಕಲ್ಲಿದಾವ. ಈಗ
ಕುಮಾರ, ಕುಮಾರ, ಒಂದ್ ಮಿನಿಟ್. ಏ ಕುಮಾರ, ಒಂದ್ ಮಿನಿಟ್. ಕುಮಾರ, ನೀವು ಸರ್, ಸರ್, ಏಕ್ ಮಿನಿಟ್.
ಅವ್ರೇನಂದ್ರು, ಈಗ ನೀರ್ ಬರೋದ್ ಯಾವಾಗ ಬಂದ್ ಆಗ್ತಿದ್ರು ನಾವು ಕಲ್ ತೆಗಿತೀವಿ ಅಂತ ಹೇಳಿದ್ರು.
ಸರ್, ಏಕ್
ಈಗ 8-10 ತಾಸ ಆತು, ಒಂದ್ 12 ತಾಸ ಆಗಿರ್ಬೇಕು. ಐದ್ ಮಳಿ ಬಂದಿಲ್ರಿ, 8-10 ತಾಸ ತರ ಆಗಿರ್ಬೇಕು. ಈಗ ಕಮ್ಮಿ ಇದ್ದಾಗ ತೆಗ್ಯಾಕ ಹೇಳ್ರಲ್ಲ. ಅಲ್ಲಿ ಒಳಗ ಅಲ್ಲಿ ಇದ್ರಾಗ ನೀವೇನ್ ವಿಡಿಯೋ ಕಳ್ಸಿರಲ್ಲ.
ಸರ್, ಅಲ್ಲಿ ಹೋಗಾಗ ನೀವು ಬರ್ರಿ, ನೀವು ಹೋಗಿ ಬರ್ರಿ, ಒಳಗೆ ಹೋಗಿ ಬರ್ರಿ, ನೋಡಿ ಬರ್ರಿ, ನೀವು ಬರ್ರಿ, ನೀವು ಬರ್ರಿ.
ಮಾಡಬೇಕಲ್ಲ, ಈಗ ಮಾಡಬೇಕ್ರಿ.
ಬರ್ರಿ, ಬರ್ರಿ.
ಒಂದ್ ಮಿನಿಟ್, ಏ ಕುಮಾರ, ಕುಮಾರ,
ನೀವು
ಇವ್ರ ಸರ್, ಈಗ ಆ ದೊಡ್ಡ ಗಟ್ರ ಐತಲ್ಲ, ಹೊಡ್ಯಾಕತ್ತಿದೇವ ಅಲ್ಲಿ.
ಏ, ಒಂದ್ ಮಿನಿಟ್ ಸರ್.
ಕಾಂಪ್ಲೆಕ್ಸ್.
ಏ ಕುಮಾರ, ಕುಮಾರ, ಏ ಕುಮಾರ, ಸರ, ಸರ್, ಸರ, ಒಂದ್ ಮಿನಿಟ್, ಒಂದ್ ಮಿನಿಟ್ ಸರ್, ಒಂದ್ ಮಿನಿಟ್ ಸರ್, ಒಂದ್ ಮಿನಿಟ್.
ಬಾರ್ ನಡುವ.
ಎಲ್ಲ ತಪ್ಪು ಮಾಡೋದೇ.
ಅಣ್ಣ, ಒಂದ್ ಮಿನಿಟ್, ಅಣ್ಣ, ಒಂದ್ ಮಿನಿಟ್.
ಬರೇ ಬಂದ್ರಿ, ನೀವು ಬರೋದ 10:30 ಬರೋದು, ಹೋಗಿ 11:30 12 ಗಂಟೆಗೆ ಆಫೀಸ್.
ಅಣ್ಣ, ಒಂದ್ ಮಿನಿಟ್ ಇಲ್ರಿ, ಒಂದ್ ಮಿನಿಟ್ ಇಲ್ರಿ ಅಣ್ಣ, ನಮ್ಮ
ಆಫೀಸ್ ಬರೋದ, 1 ಗಂಟೆಕ ನೀವು ಎದ್ದು ಊಟಕ್ಕೆ ಹೋಗೋದ, ಮತ್ತ್ ಸಂಜೆ 5 ಗಂಟೆಗೆ ಇಲ್ಲಿ ಆಫೀಸ್ ಬರೋದ, ಇಂಥದ್ ನೀವು ಮಾಡದೇರಿ. ನೀವು ಭಾಳ ತಪ್ಪು ಮಾಡದೇರಿ.
ಸರ್, ಒಂದ್ ಮಿನಿಟ್ ಇಲ್ರಿ ನಮ್ಗೆ.
ಆತ ಟೈಮ್ದಾಗ ನೀವು ಏನು ಯಾವ ಮಾಡ್ತೀರಿ ಹೇಳಲ್ಲ.
ಇದು ನನ್ ಕಡೆನೂ ಐತಿ.
ಕುಮಾರ, ಕುಮಾರ, ಸರ, ಸರ, ಏ ಕುಮಾರ, ಕುಮಾರ, ಇಲ್ಲಿ ಬರ್ರಿ ಸರ್, ಒಂದ್ ಮಿನಿಟ್ ಇಲ್ರಿ.
ಬಂದವು ನಾವು ಈಗಾಗಲೇ ಅದ್ರ ಗಟ್ರ ತೆಗ್ಯಾಕ ಹಚ್ಚಿದ್ದೇವೆ ಇಲ್ಲಿ.
ಸರ, ಸರ್, ಒಂದ್ ಮಿನಿಟ್ ಇಲ್ರಿ ಸರ. ಓ ಸರ, ಒಂದ್ ಮಿನಿಟ್ ಯಾಕ್ ನಿಲ್ರಿ? ಯಾವ ಓಣ್ಯಾಗ ನೀವು ಎಷ್ಟು ವರ್ಷದ ನೀವು ಈಗ?
ನಾವು ಮಧ್ಯದ ಅಲ್ಲೇ.
ಆದರೆ ನಾವು ಜಾಗ ತೊಗೊಂಡು ಎಷ್ಟು ವರ್ಷ ಆತ್ರಿ?
ಏನೋ ಒಂದ್ 8-10 ವರ್ಷ ಇದೆ.
ಪ್ರತಿ ವರ್ಷ ನೀವು ನೀರ್ ನೋಡಕ್ರಿ ಇಲ್ಲ.
ಪ್ರತಿ ವರ್ಷ ಅರಮಳೆಗಾಡ ಬರ್ತಿದ್ರಿ.
ಅಡಮಳಿ ಇಲ್ರಿ, ಜಡಮಳಿ ಇಲ್ರಿ, ಬರಾದಿತ್ತು. ನಾವ್ ಎರಡ್ ಸಲ ಮಾಡಿದ್ರಿ ರಿಪೇರಿ. ಅಲ್ರಿ, ಪ್ರತಿ ಸಲ ನಾ 25-30 ರೂಪಾಯಿ ಖರ್ಚು ಮಾಡತೇನ್ರಿ. ನಿಮ್ಗೆ ಅದು ಹಾದಿಲ್ ನೋಡಕ್ ಹಾದಿಲ್ರಿ.
ಅಲ್ಲಿ ಪ್ರೈವೇಟ್ ಜಾಗ ಇಲ್ರಿ.
ಯಾವ ನೋಡ್ರಿ,
ಇಲ್ಲ, ಇಲ್ಲ, ಐತೆ, ಐತೆ.
ಆ ಗಟ್ರ ಒಳಗೆ ಎಕ್ಸ್ಟ್ರಾ ಗಟ್ರ ಮಾಡೋ ಅವಶ್ಯಕತೆ ಇಲ್ರಿ. ಗಟ್ರಗಳು ಕನೆಕ್ಷನ್ ಕೊಟ್ರೆ
ಈಗ ಮುಂದೆ ಗಟ್ರ ಮಾಡಿದಾಗ ನೀವು ಹೊಸದಾಗಿ
ನೋಡ್ರಿ, ಈಗ ಹೊಸದೇನ್ ರೋಡ್
ನೀರಾಗ ಹೋಗ್ತೀವಿ, ಹೆಗ್ರಾಗ ಹೋಗ್ತೀವಿ.
ಮಾಡಿದಿರಿ.
ಬ್ಲಾಕ್ ಆಗಿಲ್ರಿ, ನೀರ್ ಹಾಕ್ತಿದ್ದ ಅವಾಗ ಬ್ಲಾಕ್ ಆಗಿರ್ತಿಲ್ಲ. ಬ್ಲಾಕ್ ಅದನ್ನ ಜೋಡಿಸ್ಬಿಟ್ಟು
ಈಗ ಮಾಡಿದ ಒಳ್ಳೆ ಕೆಲಸ ರೀ ಅದ.
ಕುಮಾರ ನೋಡ್ರಿ,
ಮತ್ತೆ ಇನ್ನೂ ಅದು ತೆಗೆದೆಲ್ಲ ಸ್ವಚ್ಛ ಮಾಡ್ತೀವಿ.
ಕುಮಾರ ನೋಡ್ರಿ, ಸಮುದ್ರ ನೀರು ಹೊಳಿ ಕುಡ್ಸೋದು ಯಾವಾಗ? ಹೊಳಿ ನೀರು ಸಮುದ್ರ ಬರ್ತದೆ.
ಈಗ ರಿವರ್ಸ್ ತರೋದಿಲ್ರಿ. ನೀವು ಇನ್ನೊಂದು ಗಟ್ರ ಮಾಡ್ತೀನಿ ಅಂತೀರಲ್ಲ ಕುಮಾರಣ್ಣ, ಕುಮಾರಣ್ಣ,
ಸಮುದ್ರ ಹೊಳಿ
ಕುಮಾರಣ್ಣ, ನೀವು ಇನ್ನೊಂದು ಗಟ್ರ ಮಾಡ್ತೀರಲ್ಲ, ಅದು ತಪ್ಪು.
ಕಾರ್ಗಡೆ ಕೂತು ಬರೋದು ಹೋಗೋದು ಅಲ್ಲೇ.
ನನ್ನ ಬೈಕ್ ಕೊಟ್ಬಿಡ್ರಿ ಬರ್ರಿ.
ಇದು ನೋಡ್ರಿ, ಇದು ನೋಡ್ರಿ.
ಬರ್ರಿ.
ಓ ಸಾಹೇಬ್ರ, ನಮ್ದು ಸಮಸ್ಯೆ ಬಗೆಹರಿಸ್ಬೇಕು ಈಗ.
ಅಲ್ಲ ಅಲ್ಲ, ವಾಸ್ತವ ನಮಗೆ ಗೊತ್ತಾಗತ್ರಿ. ಅಲ್ಲ, ಈಗ ಹಿಂದಿನ ಗಟ್ರ ಒಡತಿ ಯಾಕೆ ಹಚ್ಚಿದ ಮೇಲೆ ನೀವು ಈಗ ಹೊಡ್ಯಾತಾರ.
ಈಗ ಅಲ್ಲಿ ತೋರಿಸ್ತು ನಿಮ್ಗೆ ನೋಡಿ ಬರ್ರಿ ಸರ್, ನಮ್ಮ ಪರಿಸ್ಥಿತಿ ಈ ಪರಿಸ್ಥಿತಿ, ಈ ಟೈಪ್ ಪರಿಸ್ಥಿತಿ ಅಂದ್ರೆ ಈ ಪರಿಸ್ಥಿತಿ ಅಂತಾರೆ ಸರ್. ಇದು ಯಾರು ನಮ್ಮ
ಸಾಹೇಬ್ರ, ಅಲ್ಲ ನೋಡ್ರಿ ಬರ್ರಿ.
ಪರಿಸ್ಥಿತಿ ನೋಡಿ ಸರ್, ನೋಡಿ ಸರ್.
ಈ ಬಿಲ್ಡಿಂಗ್ ತಳಗಿನ ಹೆಂಗ್ ಬರತ್ ನೋಡಿ ಸರ್.
ಅದೇ ರೀ ಸರ್,
ಏನು ಹೋಗುದಿಲ್ಲ ಸರ್ ನಿಮ್ಗೆ. ಮತ್ತೊಂದ್ ಈ ಮನಿ ತಳಗ್ ನೀರ್ ಐತ್ರಿ, ಈ ಮನಿ ತಳಗ್ ನೀರ್ ಐತ್ರಿ, ಆ ಮನಿ ತಳಗ್ ನೀರ್ ಐತ್ರಿ, ಈ ಮನಿ
ನೋಡಿದ್ವಿ
ಸರ್. ಬಂದಾಗ ನೀವು ಓನ್ಯಾಗ ಕಲ್ಸಿ ಮಾತಾಡ್ಬೇಕಿತ್ರಿ. ನೋಡಿದಾಗ ನಮಗೂ ಸಮಾಧಾನ ಆಕಿತ್ತಿಲ್ಲ ಸರ್. ನೀವು ಬಂದಾಗ ನೀವು ನೋಡಿದಿರಿ, ನಮ್ಮನ್ನು ಕರೆದು ಮಾತಾಡ್ರಿ.
ಎಲ್ಲ ಕಾಲೇಜಿ ಮನ್ಯಾಗ ಹೋಗಿ ಕೂತಿದ್ದು ಸರ್.
ಇವೆಲ್ಲ ಸರ್ ಪ್ರತಿಯೊಬ್ರು ಇಲ್ಲಿ ಹಾವುಗಳು ತಿರ್ಗಾಡ್ತಾವ ಸರ್ ಓಣ್ಯಾಗ. ಈಗ ನೋಡ್ರಿ, ಗಟ್ರ ಹಿಂಗ್ ಮಾಡೋ ಮಾತಾರ, ಹಿಂಗ್ ಹೆಂಗ್ ಮಾಡಕ್ ಬರ್ತೈತ್ರಿ? ಹಿಂಗ್ ಹೆಂಗ್ ಮಾಡಕ್ ಬರ್ತೈತಿ? ಅಲ್ಲಿ ಗಟ್ರ ಮ್ಯಾಲ ಮನಿ ಕಟ್ಕೊಳ್ಳೋರ ಎಲ್ಲಾರು ತಮ್ ತಮ್ ಗಟ್ರ
ಹೇಳೋದಿಲ್ಲ ಮತ್ ಬೆಳಿತತ್ತ. ನೀ ಹೇಳೋದಿಲ್ಲ, ಬೆಳಿತಾನ, ಬಡಿ ನೋಡೋಣ, ಬಡಿ ನೋಡೋಣ, ಬಡಿ ನೋಡೋಣ,
ನಿಮ್ಗೆ ಏನು ಕೊಡ್ತೀವಿ
ನಿಮ್ಮ ಮನಿ ತಳಗು ನೀರ್ ಐತಿ, ನಿಮಗೂ ಸಮಸ್ಯೆ
ನಮ್ಮ ಮನಿ ಬಾಜು ಗಟ್ರಿ ನಾವು ಓಪನ್ ಬಿಡಿಯೋ, ನಾವ್ ಏನು ಕಟ್ಟಿಲ್ಲ.
ಇಲ್ಲ ನೋಡ್ರಿ, ನಿಮ್ ಮನಿ ತಳಗು ನೀರ್ ಐತಿ.
ಅದೇನ್ ಅದಕ್ಕೇನ್ ಸಂಬಂಧ ಇಲ್ಲ. ಅದ್ ನೀರ್ ಬಿದ್ದಾವು, ಆ ನೀರ್ ಬ್ಲಾಕ್ ಆಗಿದೆ ಅಂದ್ರೆ ನೀರ್ ಬರತಾವ.
ನಿಮ್ ಮನಿ ತಳಗು ನೀರ್ ಐತಿ ಕುಮಾರಣ್ಣ. ನಿಮ್ ಮನಿ ತಳಗು ನಿಮಗೂ ರಿಸ್ಕ್ ಐತಿ.
ಪ್ರೈವೇಟ್ ಸರ್, ಹೇಳ್ರಿ ನೀವು.
ಅಲ್ರಿ, ನಿಮಗೂ ನಾ ನೋಡಕತ್ತಿ ಇಲ್ಲಿ 10 ವರ್ಷ ಆತ್ ಸರ್.
ಇದು ಮಾಡೋಲ್ಲ.
ಇಲ್ಲಿ ಯಾರ್ ಕೇಳಾಕ್ತಾ ಇರ್ಲ ಅಂತಂದ್ರ ಹಿಂಗ ನಡೆಯೋದಿಲ್ರಿ. ಇದು ಪರ್ಮನೆಂಟ್ ಸೊಲ್ಯೂಷನ್ ಆಗ್ಬೇಕು.
ಸರ್, ಇನ್ನ ಮಾಡಿಲ್ರಿ, ಮಾಡಿಲ್ರಿ ಇನ್ನ.
ಯಾಕೆ?
ಇಲ್ಲಿ ಪಾಪ ಯಾರ್ ಬಂದ್ ಕೇಳಾಕ್ತಾ ಇರ್ಲಿ, ಕೆಲಸ ಆಗತ್ತಾ ಇರಲ್ಲ.
ಸರ್, ಈಗ ನಮಗೇನು ಬೇಕಾಗಿತ್ತು ಸರ್, ಈ ಎಲ್ಲಾ ಮನೆಗಳು ಸರ್, ಈಗ ಮಾತಾಡ್ರಿ ಸರ್.
ಈ ಸದ್ಯ ಒಂದು ನಾಲ್ಕು ಲೇಬರ್ ಹತ್ತಾನೆ.
ಏ, ಅವ್ರು ಮಾಡಾತಾರ ಸರ್, ಇಲ್ಲ.
ಇಲ್ಲ ನೋಡ್ರಿ, ನಳ್ ಪೈಪ್ಲೈನ್ ಕಟ್ಟಾರೆ.
ಗಟ್ರ ಮಾಡುವಾಗ, ಒಂದ್ ಮಿನಿಟ್, ಒಂದ್ ಮಿನಿಟ್. ಗಟ್ರ ಮಾಡುವಾಗ ಸೈಡ್ ನೀವು ಹಾಕೊಂಡಿರ್ತಾರಲ್ಲ ಕನೆಕ್ಷನ್ ಕಟ್ ಆಗಿರ್ತಾವ. ಆ ಬಳಿಕ ಅವನ್ನ ನೀವು ಇದು ಮಾಡ್ಬೇಕಾಗ್ತದೆ, ಸಹಕಾರ ಕೊಡ್ಬೇಕು.
2 ಗಂಟೆಗೆ ಬಂದ್ರೆ.
3:30ಗೆ.
ಹ್ಮ್.
ಇಲ್ಲಿ ಒಳಗ್ ಬಂದ್ ನಾವ್ ದವಾಖಾನಿಗ್ ಹೋದ್ರೆ ನಮ್ಗ್ ಗೊತ್ತೇ ಇಲ್ಲ ಅದು.
ಹ್ಮ್.
ಆ ಮನೆ ಭಾಳ ಸಮಸ್ಯೆ ಆಗ್ತದೆ.
ಹೋದ್ ಸಲ ಹೊಡ್ದಾಗ 3 ತಿಂಗಳು ಹಸಿ ಆರಿ ಹಸಿ ಡೆಲಿವರಿ ಆದ್ರೆ ಹಿಂಗ್ ಪಲಂಗ್ ಮ್ಯಾಗ ಹಿಡ್ಕೊಂಡ್.
ಏನೇನ್ ಸಮಸ್ಯೆ ಅದಾವ ಅಂದ್ರೆ, ಇಲ್ಲಿ ಸ್ಪೀಡ್ ತಗೊಂಡ್ ಗಾಡಿ ತಗೊಂಡ್ ಹೋಗ್ತಿರ್ತಾರೋ, ಇಲ್ಲಿ ಸ್ಪೀಡ್ ಬ್ರೇಕರ್ ಆಗಬೇಕು, ಅದಾಗ ನಿಲ್ರಿ.
ಸರ್ ಬೋಲ್ ಸರ್, ಬೋಲ್ ಸರ್,
ಇಲ್ಲಿ ಆಮೇಲೆ ಈ ರೋಡ್ ಏನೈತಲ್ಲ ಸರ್, ಈ ರೋಡ್ ಇನ್ನೊಮ್ಮೆ ಮೆಜರ್ಮೆಂಟ್ ಮಾಡ್ರಿ ಸರ್. ಇನ್ನೊಮ್ಮೆ ಮೆಜರ್ಮೆಂಟ್ ಮಾಡಿ ಈ ಎಲ್ಲೆಲ್ಲಿ ಏನೇನೈತೆ ಅದನ್ನ ಸ್ವಲ್ಪ ಕರೆಕ್ಟ್ ಮಾಡಿಕೊಡ್ರಿ ಸರ್. ಎರಡು ಕಾರ್ ಬಂದ್ರೆ ಇಲ್ಲಿ ದಾಟುದಿಲ್ಲ, ಅದು ಪ್ರಾಬ್ಲಮ್ ಐತ್ರಿ. ಎರಡು ಕಾರ್
ಸರ್, ಇದು 30 ಫುಟ್ ರೋಡ್ ಸರ್. ಇದು ಒಂದ್ ಮಿನಿಟ್ ರೀ, ಒಂದ್ ಸರ. ಇದು ಇರೋದು 30 ಫುಟ್ ರೋಡ್ ಐತ್ರಿ. 30 ಫುಟ್ ರೋಡ್ ಇಲ್ಲ ಸರ್. ಇದ್ರ ನೀವು ಮುನ್ಸಿಪಾಲ್ಟಿ ಇದ್ರ ತೆಗೆದು ನೋಡಿ ಸರ್, ರೋಡ್ ಐತಲ್ರಿ.
ಆಮೇಲೆ ಈ ಸ್ಟ್ರೀಟ್ ಲೈಟ್ಸ್ ಸ್ವಲ್ಪ ಪ್ರಾಬ್ಲಮ್ ಐತಿ ಸರ್. ಸ್ಟ್ರೀಟ್ ಲೈಟ್ಸ್ ನಮ್ಮ ಓಣಿ ಪ್ರಾಬ್ಲಮ್ ಐತಿ.
ಸರ್, ಈ ಅಲ್ಲಲ್ಲ, ಕುಮಾರ ಕುಮಾರ್ ಹೇಳ್ತಾನೆ ಕೇಳ್ರಿ. ಈ ಓಣಿಗೆ ಅಲ್ಲಲ್ಲ, ಇಲ್ಲಿ ಕೇಳ್ರಿ, ಈ ಓಣಿ ಕಿಮ್ಮತ್ತಿನ ಇಲ್ರಿ. ಈಗ ಏನಾಯ್ತು ಅಂದ್ರೆ ಹೇಳಿ. ಅಲ್ಲ, ಹೇಳ್ತೀನಿ ಕೇಳ್ರಿ. ಅಲ್ರಿ, ಈ ಮನಿ ಮಾಡಕ್ ಹೋದ್ರೆ ಮನಿ ಹಾಕಿ ಹೋಗ್ತಾರಲ್ಲ, ರೋಡ್ ಇಲ್ಲ ತಂದ.
ಈ ಸಮಸ್ಯೆ
ಸಣ್ಣ ನೋಡ್ರಿ, ಇಟ್ಟ ಐತಿ ರೋಡ್, ಇನ್ನೇನ್ ದೊಡ್ಡದಿರಕ್ಕಿಲ್ಲ.
ಕೆಲಸ ಮಾಡ್ರಿ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.